ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಅರ್ಜುನನು ಸ್ವಪ್ನದಲ್ಲಿ ರುದ್ರನಿಂದ ಪಾಶುಪತಾಸ್ತ್ರವನ್ನು ಪಡೆದು ಕೃಷ್ಣನೊಡನೆ ಹಿಂತಿರುಗಿ ಶಿಬಿರಕ್ಕೆ ಬಂದುದು ಎಂಬ ಎಂಬತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಹೀಗೆ ಅರ್ಜುನನು ಶುದ್ಧ ಮನಸ್ಸಿನಿಂದ ರುದ್ರನನ್ನು ಸ್ತುತಿಸಿ ಬದ್ಧಾಂಜಲಿಯಾಗಿ ನಿಂತು ಎಲ್ಲ ತೇಜಸ್ಸುಗಳಿಗೂ ನಿಧಿ ಎನಿಸಿದ ಆತನನ್ನು ಅರಳಿದ ಕಣ್ಣುಗಳಿಂದ ನೋಡುತ್ತಿದ್ದನು. ಇಷ್ಟರಲ್ಲಿಯೇ ಆ ರುದ್ರನ ಮುಂಭಾಗದಲ್ಲಿ ಹಿಂದೆ ತಾನು ಶ್ರೀ ವಾಸುದೇವನಿಗಾಗಿ ಸಂಸ್ಕರಿಸಿ ನಿವೇದಿಸಿದ್ದ ಉಪಹಾರವು ಸಿದ್ಧವಾಗಿರುವುದನ್ನು ಕಂಡನು. ಇದನ್ನು ಕಂಡು ವಿಸ್ಮಿತನಾಗಿ ಅರ್ಜುನನು ಕೃಷ್ಣನನ್ನು ಶಿವನನ್ನು ಸಮಾನ ಭಾವದಿಂದ ಮನಸ್ಸಿನಲ್ಲಿ ಪೂಜಿಸಿ ರುದ್ರನನ್ನು ನೋಡಿ, ದೇವ, ನಿನ್ನಿಂದ ನಾನು ದಿವ್ಯಾಸ್ತ್ರವನ್ನು ಪಡೆಯಲು ಬಂದಿರುವೆನು ಎಂದನು. ಆಗ ರುದ್ರನು ನಗುಮುಖದಿಂದ ಕೃಷ್ಣಾರ್ಜುನರನ್ನು ನೋಡಿ, ಓ ಪುರುಷ ಶ್ರೇಷ್ಠರೇ, ನಿಮಗೆ ಸುಖಾಗಮನವು. ನಿಮ್ಮ ಮನಸ್ಸಿನ ಉದ್ದೇಶವು ಉದ್ದೇಶವನ್ನು ನಾವು ತಿಳಿದೆವು. ನೀವು ಕೋರಿದುದನ್ನು ಕೊಡುವೆವು. ಇಲ್ಲಿಗೆ ಸಮೀಪದಲ್ಲಿಯೇ ಅಮೃತ ರಸಮಯವಾದ ಒಂದು ದಿವ್ಯ ಸರೋವರ ಉಂಟು. ಅದರಲ್ಲಿ ನಿನ್ನ ದಿವ್ಯ ಧನುಸ್ಸು ಬಾಣವು ಇರಿಸಲ್ಪಟ್ಟಿರುವುದು. ಅದರಿಂದಲೇ ನಾನು ಹಿಂದೆ ದೇವ ಅದರಲ್ಲಿ ನನ್ನ ದಿವ್ಯ ಧನುಸ್ಸು ಬಾಣವು ಇರಿಸಲ್ಪಟ್ಟಿರುವುದು. ಅದರಿಂದಲೇ ನಾನು ಹಿಂದೆ ದೇವಶತ್ರುಗಳನ್ನು ಜಯಿಸಿದೆನು. ಆ ಧನುರ್ಬಾಣಗಳನ್ನು ನೀವು ತನ್ನಿರಿ ಎನ್ನಲು ಕೃಷ್ಣಾರ್ಜುನರು ಹಾಗೆಯೇ ಆಗಲಿ ಎಂದು ತಮ್ಮ ಸಮಸ್ತ ಪಾರ್ಶ ಪಾರ್ಷದರೊಡನೆ ಹೊರಟು ದಿವ್ಯ ದಿವ್ಯ ಸಮೃ ಸಮೃದ್ಧವಾದ ಆ ಸರೋವರಕ್ಕೆ ಬಂದರು. ಹೀಗೆ ನರನಾರಾಯಣರಿಬ್ಬರು ರುದ್ರನು ನಿರ್ದೇಶಿಸಿದ ಆ ಸರೋವರಕ್ಕೆ ಬಂದು ಸೂರ್ಯಮಂಡಲದಂತೆ ತೇಜೋ ವಿಶಿಷ್ಟವಾದ ಆ ಸರಸ್ಸಿನಲ್ಲಿ ಮೊದಲು ಭಯಂಕರವಾದ ಒಂದು ಸರ್ಪವನ್ನು ಕಂಡರು. ಆಮೇಲೆ ಸಹಸ್ರ ಶಿರಸ್ಸುಳ್ಳ ಬೇರೊಂದು ನಾಗವನ್ನು ಕಂಡರು. ಅದರ ಬಾಯಿಂದ ಅಗ್ನಿ ಜ್ವಾಲೆಗಳು ಕಾರುತ್ತಿದ್ದವು. ಆಮೇಲೆ ಕೃಷ್ಣಾರ್ಜುನರಿಬ್ಬರು ಶುದ್ಧಾಚಮನ ಮಾಡಿ ಬಂದು ಮೊದಲು ವೃಷಭ ಧ್ವಜನನ್ನು ಧ್ಯಾನಿಸಿ ಆಮೇಲೆ ಆ ನಾಗಗಳೆರಡಕ್ಕೂ ನಮಸ್ಕರಿಸಿ ಶತರುದ್ರೀಯವೆಂಬ ಮಂತ್ರವನ್ನು ಪಠಿಸುತ್ತಾ ರುದ್ರನನ್ನು ಧ್ಯಾನಿಸಿ ಆ ನಾಗಗಳನ್ನು ಸ್ತುತಿಸಿದರು. ಆಗ ರುದ್ರನ ಮಹಿಮೆಯಿಂದ ಆ ಎರಡು ಸರ್ಪಾಕಾರಗಳು ಭೇದಿಸಿದಂತಾಗಿ ಅವೆರಡು ಬಿಲ್ಲು ಬಾಣಗಳಾಗಿ ಇವರ ಕಣ್ಣಿಗೆ ಗೋಚರಿಸಿದವು. ಕೃಷ್ಣಾರ್ಜುನರು ಅವೆರಡನ್ನು ಎತ್ತಿಕೊಂಡು ಬಂದು ರುದ್ರನಲ್ಲಿ ಸಮರ್ಪಿಸಿದರು. ಆಮೇಲೆ ಆ ರುದ್ರನ ಪಕ್ಕದಲ್ಲಿ ಪಿಂಗಳ ವರ್ಣದ ಕಣ್ಣುಗಳುಳ್ಳವನು, ತಪೋನಿಧಿಯು ಬಲಶಾಲಿಯು ಕೆಂಪು ಕಪ್ಪು ಕೆಂಪು ಮಿಶ್ರವಾದ ಬಣ್ಣವುಳ್ಳವನು ಆದ ಬ್ರಹ್ಮಚಾರಿಯೊಬ್ಬನು ಕಾಣಿಸಿದನು. ಆ ಬ್ರಹ್ಮಚಾರಿಯು ಅದೇ ಬಿಲ್ಲು ಬಾಣಗಳನ್ನು ಕೈಗೆತ್ತಿಕೊಂಡು ಏಕಾಗ್ರಚಿತ್ತನಾಗಿ ವೀರಾಸನದಿಂದ ನಿಂತನು. ಆ ಬಿಲ್ಲಿಗೆ ಅಂಬನ್ನು ಸಂಧಾನ ಮಾಡಿ ಶಾಸ್ತ್ರಕ್ರಮದಿಂದ ಸೆಳೆದನು. ಅರ್ಜುನನು ಆ ಬಿಲ್ಲಿನ ನಾಣನ್ನು, ಆ ಬ್ರಹ್ಮಚಾರಿಯು ಬಿಲ್ಲನ್ನು ಹಿಡಿದ ಮುಷ್ಟಿ ಕ್ರಮವನ್ನು, ಅವನು ನಿಂತಿದ್ದ ನೆಲೆಯನ್ನು ನೋಡಿ ರುದ್ರನು ಹೇಳಿಕೊಟ್ಟ ಮಂತ್ರವನ್ನು ಪುನಶ್ಚರಣ ಮಾಡಿ ಅದನ್ನು ಗ್ರಹಿಸಿದನು. ಆಮೇಲೆ ಆ ಬ್ರಹ್ಮಚಾರಿಯು ತಾನು ಎಳೆದ ಬಾಣವನ್ನು ಆ ಕೊಳದೊಳಗೆ ಪ್ರವೇಶಿಸಿ ಆ ಬಿಲ್ಲನ್ನು ಕೊಳಕ್ಕೆ ಬಿಸುಟನು. ಅಸಾಧಾರಣ ಸ್ಮರಣ ಶಕ್ತಿಯುಳ್ಳ ಅರ್ಜುನನು ತನ್ನಲ್ಲಿ ರುದ್ರನು ಪ್ರೀತನಾಗಿರುವುದನ್ನು ತಿಳಿದು, ಓ ಪ್ರಭು, ನನಗೆ ಆ ಅಸ್ತ್ರವು ದೊರೆಯುವಂತೆ ಮಾಡಬೇಕು ಎಂದು ಪ್ರಾರ್ಥಿಸುತ್ತಾ ಹಿಂದೆ ಅರಣ್ಯದಲ್ಲಿದ್ದಾಗ ಈಶ್ವರನು ತನಗೆ ಕೊಟ್ಟ ವರವನ್ನು, ಅವನ ದರ್ಶನವನ್ನು ಮನಸ್ಸಿನಿಂದ ಧ್ಯಾನಿಸಿದನು. ಇದರಿಂದ ಪ್ರೀತನಾದ ಶಂಕರನು ಅವನ ಅಭಿಪ್ರಾಯವನ್ನು ತಿಳಿದು ಘೋರವಾದ ಆ ಪಾಶುಪತಾಸ್ತ್ರವನ್ನು ಅವನು ಮಾಡಿದ ಪ್ರತಿಜ್ಞೆಗೆ ಸಾಫಲ್ಯವನ್ನು ಅನುಗ್ರಹಿಸಿದನು. ಅರ್ಜುನನು ಹೀಗೆ ರುದ್ರನಿಂದ ಪಾಶುಪತಾಸ್ತ್ರವನ್ನು ಪಡೆದು ಸಂತುಷ್ಟನಾಗಿ ತಾನು ಆಗಲೇ ಕೃತಾರ್ಥನೆಂದು ತನ್ನ ಕಾರ್ಯವು ಸಿದ್ಧಿಸಿತೆಂದು ತಿಳಿದುಕೊಂಡನು. ಆಮೇಲೆ ಕೃಷ್ಣಾರ್ಜುನರಿಬ್ಬರು ರುದ್ರನಿಗೆ ವಂದಿಸಿ ಅವನಿಂದ ಅನುಮತಿಯನ್ನು ಪಡೆದು ತಮ್ಮ ಶಿಬಿರಕ್ಕೆ ಬಂದು ಸೇರಿದರು. ಹಿಂದೆ ಇಂದ್ರೋಪೇಂದ್ರರು ಜಂಭಾಸುರ ವಧಕ್ಕಾಗಿ ಹೊರಟಂತೆ ಕೃಷ್ಣಾರ್ಜುನರಿಬ್ಬರು ಸೈಂಧವ ವಧಕ್ಕಾಗಿ ಅರ್ಜುನ ರುದ್ರನಿಂದ ಅಸ್ತ್ರವನ್ನು ಪಡೆದು ಸಂತುಷ್ಟರಾಗಿ ಹೊರಟರು. ಇದು ಎಂಬತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.